ಹಾಯ್ ಫ್ರೆಂಡ್ಸ್, ನಮಸ್ಕಾರ. DS BOSS fans ಹೊಸ update ಬಗ್ಗೆ ಕೇಳ್ತಿದ್ರು. ಈಗ ಸಿನಿಮಾ ತಂಡದ ಮೂಲಗಳಿಂದ ಒಂದು ಬೆಂಕಿ update ಬಂದಿದೆ. ಅದು ಕನ್ನಡದ ಚಿತ್ರರಂಗದ ಇತಿಹಾಸದಲ್ಲೇ ರೆಕಾರ್ಡ್. Pan india ಲೆವೆಲ್'ನಲ್ಲಿ ಅಬ್ಬರಿಸೋಕೆ ಬರ್ತಿರೋ ಮಾರ್ಟಿನ್ ದೊಡ್ಡ ಸೌಂಡ್ ಮಾಡೋಕೆ ರೆಡಿ ಆಗ್ತಿದೆ. ಇದೀಗ ಮಾರ್ಟಿನ್ ಚಿತ್ರತಂಡದಿಂದ ಬಂದಿರೋ ಹೊಸ update ಏನಂದ್ರೆ, ದಾಖಲೆ ಮೊತ್ತಕ್ಕೆ ಆಡಿಯೋ ರೈಟ್ಸ್ ಸೇಲ್ ಆಗಿದೆ ಅನ್ನೋದು. ಮಾರ್ಟಿನ್ ಕರ್ನಾಟಕ ಚಿತ್ರರಂಗದಲ್ಲಿ ಹೊಸ ದಾಖಲೆ ನಿರ್ಮಿಸ್ತಿದೆ. ಲಹರಿ ಸಂಸ್ಥೆಯಿಂದ ಸರಿಗಮಪ ಕಂಪನಿ ತೆಕ್ಕೆಗೆ ಹತ್ತು ಕೋಟಿಗೆ ಮಾರ್ಟಿನ್ ಚಿತ್ರದ ಆಡಿಯೋ ಸೇಲ್ ಆಗಿದೆ ಎನ್ನಲಾಗ್ತಿದೆ. ಬಟ್ ಇದನ್ನ ಸರಿಗಮಪ ಸಂಸ್ಥೆ ಇನ್ನೂ ದೃಢಪಡಿಸಿಲ್ಲ. ಈ ಬಗ್ಗೆ ಅಧಿಕೃತ ಮಾಹಿತಿ ಹೊರಬಿದ್ದರೆ ಇತ್ತೀಚೆಗೆ ಬಂದ ಕಾಟೇರ ಸೇರಿದಂತೆ ಅನೇಕ ಬಿಗ್ ಮೂವೀಸ್ ದಾಖಲೆಗಳನ್ನ ಆಕ್ಷನ್ ಪ್ರಿನ್ಸ್ ಸಿನಿಮಾ ಪುಡಿ ಮಾಡಲಿದೆ. ಇನ್ನು ಸದ್ಯದಲ್ಲೇ ಟ್ರೈಲರ್ ರಿಲೀಸ್ ಮಾಡೋಕ್ಕೂ ಟೀಮ್ ರೆಡಿ ಆಗ್ತಿದೆ. ಇನ್ನೊಂದು ಕಡೆ ಕೆಡಿ ಶೂಟ್ ಕೂಡ ಮುಗಿತಾ ಬಂದಿದೆ. ಸೊ ಧ್ರುವ ಸರ್ಜಾ fans'ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಂತೂ ಫುಲ್ ಹಬ್ಬ ಗ್ಯಾರಂಟಿ. ಈ ನಮ್ಮ update ನಿಮಗೆ ಇಷ್ಟವಾಗಿದ್ರೆ ಮಾತ್ರ ನಮ್ಮ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೀತಿಯ ಲೈಕ್ ಕೊಡಿ. ನಮಸ್ಕಾರ.